Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಶಾಂತಿ ರೋಹಿಣಿಗೆ ನಿನಗೆ ಫ್ರೆಂಡ್ ಯಾರು ಇದ್ದಾರಮ್ಮ ಕಲ್ಯಾಣಿ ಅಂತ ಕೇಳಿದಕ್ಕೆ ರೋಹಿಣಿ ಗಾಬರಿಯಿಂದ ಇಲ್ಲ ಅತ್ತೆ, ಆ ಹೆಸರು ಯಾರೂ ಗೊತ್ತಿಲ್ಲ, ಯಾಕತೆ ಅಂತ ಕೇಳ್ತಾಳೆ. ಆಗ ಶಾಂತಿ ಯಾರೋ ಫೋನ್ ಮಾಡಿದ್ರು ಕಲ್ಯಾಣಿ ಕಲ್ಯಾಣಿ ಅಂತ ಇದ್ರಮ್ಮ, ನಾನು ಯಾರು ಅಂತ ಕೇಳಿದಕ್ಕೆ ರಾಂಗ್ ನಂಬರ್ ಅಂತ ಇಟ್ಬಿಟ್ರು. ಆಮೇಲೆ ಆ ವಾಯ್ಸ್ ಕೂಡ ಕೇಳ್ದಂಗೆ ಇತ್ತು ಕಣಮ್ಮ, ಸರಿಯಾಗಿ ತಿಳ್ಕೊಳ ಅಂದರೆ ಕಾಲ್ ಕಟ್ ಮಾಡಿಬಿಟ್ರು. ಕಲ್ಯಾಣಿ ಅಂತ ನಿನ್ಗೆ ಯಾರೂ ಗೊತ್ತಿಲ್ಲ ಅಲ್ವಾ? ರೋಹಿಣಿ ನಿಜವಾಗ್ಲೂ ಗೊತ್ತಿಲ್ಲ ಅತ್ತೆ ಅಂತಾಳೆ. ಆಗ ಶಾಂತಿ ಹೋಗ್ಲಿ ಬಿಡಮ್ಮ, ಫೋನ್ ರಿಂಗ್ ಆಗ್ತಾ ಇದೆ ನಿಂದು ನೋಡು ಅಂದಾಗ ರೋಹಿಣಿ ನನ್ನ ಫೋನ್ ಅಲ್ಲ ಅತ್ತೆ ನಿಮ್ಮದು ಅಂತ ಹೇಳಿದಾಗ ಶಾಂತಿ ಫೋನ್ ಎತ್ಕೊಂಡು ಮಾತಾಡ್ಕೊಂಡು ಹೋಗ್ತಾಳೆ. ಆಗ ರೋಹಿಣಿ ಬಾಯ್ದಲ್ಲಿ ಪ್ರಮೀಳಾಗೆ ಫೋನ್ ಮಾಡಿ, ಅಮ್ಮ ಯಾಕೆ ಹೀಗೆ ಮಾಡ್ತಿದೀಯಾ, ನನಗೆ ನೀನು ಫೋನ್ ಮಾಡಬೇಡ, ಇಲ್ಲಿ ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿದೆ ತಾನೇ, ವಿಷಯ ಏನು ಬೇಕಾದರೂ ಇರ್ಬೋದು, ಆದರೆ ನಿನಗೆ ನಾನು ಫೋನ್ ಮಾಡೋವರೆಗೂ ಕಾಲ್ ಮಾಡಬೇಡ ಅಂತ ಹೇಳಿದ್ದೆ ತಾನೆ. ಮತ್ತೆ ನನ್ನನ್ನು ಕರೆದು ಕಲ್ಯಾಣಿ ಗೊತ್ತಾ ಅಂತ ಕೇಳಿದ್ರು. ಅವ್ರ ಬಾಯಲ್ಲಿ ಈ ಹೆಸರು ಕೇಳ್ತಿದ್ದ ನನಗೆ ಗುಂಡಿಗೆ ಒಡೆದೋದಂಗೆ ಆಯಿತು. ಏನಂತ ಅವಸರ ಇತ್ತು, ಈ ನನ್ನ ಪರಿಸ್ಥಿತಿ ನನಗೆ ಮಾತ್ರ ಗೊತ್ತು ಅಂದಾಗ ಪ್ರಮೀಳಾ ಎಷ್ಟು ದಿನ ಅಂತ ಯಾಮರ್ಸ್ಕೊಂಡು ಹೋಗ್ತೀಯಾ, ಸತ್ಯ ಎಲ್ಲ ಹೇಳ್ಬಿಡೋದು ತಾನೇ ಅಂದಾಗ ರೋಹಿಣಿ ನಾನು ಹೇಳೋ ಅವಶ್ಯಕತೆನೇ ಇಲ್ಲ, ಇನ್ನೆರಡು ಸಲ ಫೋನ್ ಮಾಡಿದ್ರೆ ಸಾಕು, ಎಲ್ಲ ಅದಾಗೆ ಅದು ಗೊತ್ತಾಗ್ಬಿಡುತ್ತೆ, ಮಾಡೋದೆಲ್ಲ ಮಾಡಿ ನನಗೆ ಬುದ್ಧಿ ಹೇಳ್ತೀಯಲ್ಲಮ್ಮ ನೀನು, ಏನು ಅಂತ ತಲೆ ಹೋಗೋ ಅಂತ ಕೆಲಸ ಇತ್ತು ಅಂದಾಗ ಪ್ರಮೀಳಾ ತುಂಬ ದಿನದಿಂದ ತಲೆ ಸುತ್ತು ಅಲ್ಲಲ್ಲೇ ಬಿದ್ದೋಗ್ತಾ ಇದೆ, ಇಷ್ಟು ದಿನ ಮನೇಲೇ ಆಗ್ತಿತ್ತು ಸರಿ, ಇವತ್ತು ಬೀದಿಲೇ ಬಿದ್ದೋದೆ, ಅಕ್ಕಪಕ್ಕದವರು ನೀರು ಕೊಟ್ಟರು. ಆಗ ರೋಹಿಣಿ ಒಳ್ಳೆ ಆಸ್ಪತ್ರೆಗೆ ತೋರಿಸ್ಕೊಳ್ಳೋದು ಅಂದಾಗ ಪ್ರಮೀಳಾ ಆಗಲ್ಲ ಕಣೆ, ಬಿಟ್ಟಿದೆಯಲ್ಲ ಜವಾಬ್ದಾರಿನ, ತುಂಬ ತರಲೆ ಆಗೋಗಿದ್ದಾನೆ, ಹೇಳಿದ ಮಾತೆ ಕೇಳಲ್ಲ ಅಂದಾಗ ರೋಹಿಣಿ ನಾನೇ ಅಲ್ಲಿಗೆ ಬಂದು ಆಸ್ಪತ್ರೆಗೆ ತೋರಿಸ್ತೀನಿ, ಯೋಚನೆ ಮಾಡಬೇಡ, ಧೈರ್ಯವಾಗಿ ಇರು, ಈಗಲೇ ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿ ಫೋನ್ನ ಕಟ್ ಮಾಡಿ ವಾಸುದೇವ್ ಕೋರ್ಟಿಂದ ಬಂದು ಶೀಲಾಗೆ ನಡೆದಿರೋದೆಲ್ಲ ಹೇಳಿದಾಗ ಶೀಲಾ ರಂಗನಾಥ್ನ ಸುಮ್ಮನೆ ಬಿಡಬಾರ್ದು ಅಂತಾಳೆ. ಇಲ್ಲಿ ರವಿ ಬೈಕಲ್ಲಿ ಶ್ರುತಿ ಮನೆಗೆ ಕರ್ಕೊಬಂದು ಬಿಡ್ತಾನೆ. ಆಗ ಶ್ರುತಿ ಬಾರೋ ಅಪ್ಪ ಅಮ್ಮನ್ನ ಮಾತಾಡಿಸ್ಕೊಂಡು ಕಾಫಿ ಕುಡ್ಕೊಂಡು ಹೋಗಿವೆ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ವಾಸುದೇವ್ ನೀವು ಡಬ್ಬಿಂಗ್ ಆರ್ಟಿಸ್ಟಾ ಅಂದಾಗ ರವಿ ನೋ ಸರ್, ನಾನೊಂದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತಾರೆ. ಆಗ ಶ್ರುತಿ ಶೆಲ್ ಪಾಪ ರವಿ ಅವರು ಎಷ್ಟು ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಾರೆ ಗೊತ್ತಾ, ಅಮ್ಮನಿಗಿಂತನೂ ಚೆನ್ನಾಗಿ ಕಾಫಿ ಮಾಡ್ಕೊಂಡು ತಂದು ಕೊಡ್ತಾರೆ ಅಂದಾಗ ರವಿ ಅಂಕಲ್ ನಾವು ಹಿಂದೆನೇ ಮೀಟ್ ಆಗಿದ್ವಿ, ನಿಮಗೆ ನೆನಪಿಲ್ವಾ ಅಂದಾಗ ವಾಸುದೇವ್ ಹೌದಾ, ನನಗೆ ನೆನಪೇ ಆಗ್ತಿಲ್ವಲ್ಲ ಅಂದಾಗ ಶ್ರುತಿ ರವಿ ನಿಮಗೆ ನಮ್ಮ ತಂದೆ ಮೊದಲೇ ಗೊತ್ತಾ, ಯಾವತ್ತೂ ನನ್ನ ಹತ್ರ ಹೇಳೇ ಇಲ್ವಲ್ಲ ಅಂದಾಗ ರವಿ ಇವರು ನನಗೆ ಮುಂಚೆನೇ ಗೊತ್ತು ಶ್ರುತಿ, ನೀನು ಇವ್ರ ಮಗಳು ಅಂತ ಇಲ್ಲಿಗೆ ಬಂದ ಮೇಲೆ ಗೊತ್ತಾಗ್ತಿರೋದು, ಮುಂದೇನು ರೈಲ್ವೆಲ್ಲೇ ಕೆಲಸ ಮಾಡ್ತಿದ್ರು, ಈಗ ರಿಟೈರ್ಮೆಂಟ್ ಆಗಿದ್ದಾರೆ, ಅವ್ರ ಹೆಸರು ರಂಗನಾಥ್ ಅಂದಾಗ ವಾಸುದೇವ್ ಆಗಿದ್ರೆ ರಿಟೈರ್ಮೆಂಟ್ ಫಂಕ್ಷನಲ್ಲಿ ನೀನು ಇದ್ಯಾ ಅಂದಾಗ ರವಿ ಹೌದು ಅಂಕಲ್, ಶ್ರುತಿ ನಾನು ಇನ್ನು ಹೊರಡ್ತೀನಿ ಅಂದಾಗ ಶ್ರುತಿ ಕಾಫಿ ಕುಡ್ಕೊಂಡು ಹೋಗಿವಂತೆ ಅಂತ ಹೇಳ್ತಾಳೆ. ಆಗ ರವಿ ಇಲ್ಲ ನನಗೆ ತುಂಬ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಶೀಲಾ ಶ್ರುತಿಗೆ ಕೊಟ್ಟಿರೋ ಫ್ರೀಡಮ್ನ ಈ ಮಟ್ಟಿಗೆ ಯೂಸ್ ಮಾಡ್ಕೋತಿದೆಯಲ್ಲ, ಬೀದಿಲಿ ಹೋಗೋರ್ನೆಲ್ಲ ಮನೆಗೆ ಕರ್ಕೊ ಬರ್ತಿದೀಯಲ್ಲ ಅಂದಾಗ ಶ್ರುತಿ ಅಮ್ಮ ರವಿ ನನ್ನ ಫ್ರೆಂಡು, ಅವನನ್ನು ಮನೆಗೆ ಕರ್ಕೊ ಬಂದಿದ್ದಕ್ಕೆ ನೀನು ಯಾಕೆ ಹಿಂಗೆ ಕೂಗಾಡ್ತಿದೀಯ ಅಂದಾಗ ಶೀಲಾ ನಮ್ಮ ಮಾತು ಕೇಳದೆ ಬೀದಿ ಬೀದಿ ಸುರ್ಕೊಂಡು ಮನೆಗೆ ಬೇರೆ ಬೇರೆಯವ್ರನ್ನೆಲ್ಲ ಕರ್ಕೊಬತ್ತಿದೆಯಲ್ಲ, ಇದು ನನಗೆ ಇಷ್ಟ ಆಗ್ತಿಲ್ಲ ಅಂದಾಗ ಶ್ರುತಿ ಅವನು ನನ್ನ ಫ್ರೆಂಡು, ನನಗೆ ಇಷ್ಟ ಆದರೆ ಸಾಕು, ನಿನಗೆ ಇಷ್ಟ ಆಗಿಲ್ಲ ಅಂತ ನಾನ್ಯಾಕೆ ಫ್ರೆಂಡ್ಶಿಪ್ನ ಕಟ್ ಮಾಡಬೇಕು ಅಂದಾಗ, ನಾವು ಇರೋವಾಗಲೇ ಅವನನ್ನ ಕರ್ಕೊಬಂದಿದ್ದೀಯಾ ಅಂದಾಗ ಶ್ರುತಿ, ನೀವು ಇರೋವರೆಗೆ ಕರ್ಕೊಬಂದಿದ್ದೀನಿ, ನೀವು ಇಲ್ಲದೆ ಇರೋವಾಗ ಕರ್ಕೊಬಂದಿದ್ರೆ ತಪ್ಪಾಗ್ತಿತ್ತು, ನನ್ನ ಮನಸ್ಸಿಗೆ ಸರಿ ಅನ್ಸೋದನ್ನೇ ನಾನು ಖಂಡಿತ ಮಾಡ್ತೀನಿ ಅಂದಾಗ ವಾಸುದೇವ್ ಶ್ರುತಿನ ಕರೆದು ಕೂರಿಸ್ಕೊಂಡು, ಆ ಹುಡುಗ ಫ್ರೆಂಡ್ಶಿಪ್ ಬೇಡಮ್ಮ, ಆ ಹುಡುಗನ ಮನಸ್ಸು ಕೆಟ್ಟ ಉದ್ದೇಶ ಇಟ್ಕೊಂಡೆ ನಿನ್ನ ಫ್ರೆಂಡ್ಶಿಪ್ ಮಾಡಿದ್ದಾನೆ ಅಂದಾಗ, ಹಾಗೇನೂ ಇಲ್ಲಪ್ಪ, ಅವ್ನು ನೋಡಿದ್ದು ಈಗ ನೀವು ಅಷ್ಟು ಬೇಗ ಹೇಗೆ ಜಡ್ಜ್ ಮಾಡಿಬಿಟ್ರಿ ಅಂದಾಗ ವಾಸುದೇವ್, ಹೇಗೆ ಅಂದರೆ ಕಳ್ಳಿ ಗಿಡ ನೋಡಿದ ಕ್ಷಣ ಅದರಲ್ಲಿ ಬಿಡೋ ಹೂವು ಹೇಗೆ ಅಂತ ಹೇಳ್ಬೋದು ಅಲ್ವಾ, ಅವರಪ್ಪ ನನ್ನ ವೈರಿ, ಮಾಡಬಾರ್ದು ಕೆಲಸ ಮಾಡಿದ್ದಾನೆ, ಅವರಪ್ಪ ನನ್ನ ಕೋರ್ಟ್ವರೆಗೂ ಎಳೆದಿದ್ದಾನೆ, ಆ ಕೇಸಲ್ಲಿ ನಾನು ಸೋತದೆ, ಅದರಿಂದ ನನಗೆ ಆಗೋ ನಷ್ಟ ಎಷ್ಟು ಅಂತ ಗೊತ್ತಾ ಅಂತ ಹೇಳಿದಾಗ ಶ್ರುತಿ, ಏನು ಕೇಸು ಅದು ಅಂದಾಗ ವಾಸುದೇವ್, ಅಪ್ಪನ ಪೆನ್ಷನ್ ದುಡ್ಡು ಕೊಡದೆ ಹೋಲ್ಡ್ ಮಾಡಿದೆ, ಅದಕ್ಕೆ ನನ್ನ ಮೇಲೆ ಕೇಸ್ ಹಾಕಿ 1 ಲಕ್ಷ ರೂಪಾಯಿ ಪರಿಹಾರ ಬೇರೆ ತಗೊಂಡ್ರು ಅಂದಾಗ ಶ್ರುತಿ, ನೀವ್ಯಾಕೆ ಅವ್ರ ಪೆನ್ಷನ್ ದುಡ್ಡನ್ನ ಹೋಲ್ಡ್ ಮಾಡಿದ್ರಿ, ಓಕೆ ಅಪ್ಪ, ನಿಮಗೆ ಅವ್ರ ಫ್ಯಾಮಿಲಿ ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ಪ್ರಾಬ್ಲಮ್ಮು, ಅವರಿಂದ ದೂರ ಇರಿ, ನನಗೆ ಮಾತಾಡಬೇಡ, ದೂರ ಇರಿ ಅಂತ ಹೇಳ್ಬಿಡಿ, ನನಗೆ ಇಷ್ಟ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಶೀಲಾ, ಏನ್ರಿ ಇದು ರಂಗನಾಥ್ ಸಮಸ್ಯೆ ಕೋರ್ಟಲ್ಲೇ ಮುಗಿಯುತ್ತು ಅನ್ಕೊಂಡ್ರೆ ಮನೆವರೆಗೂ ಬಂದಿದೆಯಲ್ಲ, ಇದನ್ನ ಹೀಗೆ ಬಿಟ್ಟರೆ ಸರಿಯೋಗಲ್ಲ ಅನ್ಕೋತಿರ್ತಾರೆ. ಮನೆಗೆ ಸೂರ್ಯ ರಂಗನಾಥ್ ಬರ್ತಾರೆ. ಬಾಗ್ಲಲ್ಲಿ ನಿಂತು ಸೂರ್ಯ, ಮೀನಾ ಅಪ್ಪನಿಗೆ ಆರತಿ ಮಾಡಬೇಕು, ಹೋಗಿ ಆರತಿ ತಗೋಬಾ ಅಂತ ಹೇಳ್ತಾರೆ. ಆಗ ಮನೋಜ್, ರೋಹಿಣಿ, ಶಾಂತಿ ಎಲ್ಲ ಇರ್ತಾರೆ. ಆಗ ರಂಗನಾಥ್, ಸೂರ್ಯ ಇದೆಲ್ಲ ಬೇಡ, ನಡಿಯೋ ಒಳಗೋಗೋಣ ಅಂತ ಹೇಳಿದಾಗ ಸೂರ್ಯ, ಗೆದ್ದಾಗ ಎಲ್ಲರ ಕಣ್ಣು ನಿಮ್ಮ ಮೇಲೆ ಬಿದ್ದಿ ಉಳ್ಳಾಡ್ತಾ ಇರುತ್ತೆ, ಆ ದೃಷ್ಟಿ ಒದ್ದಿ ಓಡಿಸ್ಬೇಕು ಅಂದರೆ ಅಪ್ಪ ಇದೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಆಗ ಶಾಂತಿ, ಯಾವ ರಾಜ್ಯದ ಮೇಲೆ ದಂಡಯಾತ್ರೆ ಮಾಡಿ ಗೆದ್ದು ಬಂದಿದ್ದಾರೆ ನಿಮ್ಮಪ್ಪ ಆರತಿ ಮಾಡೋದಿಕ್ಕೆ ಅಂದಾಗ ಸೂರ್ಯ, ದಂಡಯಾತ್ರೆ ಇಡೀ ಜಗತ್ತನ್ನೇ ಗೆಲ್ತೀನಿ ಅಂತ ಹೋದವನು ಯಾರಪ್ಪ ಅವನು ಅಂದಾಗ ರಂಗನಾಥ್ ಅಲೆಕ್ಸಾಂಡರ್ ಅಂತಾನೆ. ಆಗ ಸೂರ್ಯ, ಅವನಲ್ಲಪ್ಪ, ಅವನ ಕೈಲಿ ಏನೂ ಆಗಿಲ್ಲ, ಅದೇ ಬುದ್ಧ ಏನೂ ಮಾಡಿಲ್ಲ, ಸುಮ್ಮನೆ ಕೈ ಕಟ್ಕೊಂಡು ನಿಂತಿ ಇಡೀ ಜಗತ್ತನ್ನೇ ಗೆದ್ದಿಲ್ಲ. ಅಪ್ಪನೂ ಹಾಗೆ ಮೇಲಧಿಕಾರಿ ನಮ್ಮ ಅಪ್ಪನಿಗೆ ಚಾಲೆಂಜ್ ಆಗ್ತಾ ನ್ಯಾಯವಾದ ರೂಟು ಸೈಲೆಂಟ್ ಪೆಟ್ಟು, ನಮ್ಮಪ್ಪ ಗೆದ್ದು ಬಂದ್ರು, ಕೋರ್ಟಲ್ಲಿ ಗೆದ್ದು ಬಂದಿದ್ದಕ್ಕೆ ಪಾಪ ನಮ್ಮಪ್ಪನಿಗೆ ಆರತಿ ಮಾಡಬಾರ್ದ, ಇದನ್ನೆಲ್ಲ ಇವನು 27 ಲಕ್ಷ ಎತ್ಕೊಂಡೋಗಿ ಮದುವೆ ಮಾಡಿ ಆರತಿ ಮಾಡಿ ಬಿಸಾಕಿಲ್ವ. ಹಾಗಾದ್ರೆ ಮೀನಾ ಆರತಿ ತಂದು ಮಾಡಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ರೋಹಿಣಿ, ಮಾವ ಕೋರ್ಟಲ್ಲಿ ಯಾವುದೋ ಕೇಸಿತ್ತು ಅಂತಿದ್ರಲ್ಲ, ನಿಮ್ಮ ಪರ ಆಯ್ತಾ ಅಂತ ಕೇಳಿದಾಗ ರಂಗನಾಥ್, ಹೌದಮ್ಮ, ನನ್ನ ಪೆನ್ಷನ್ ದುಡ್ಡನ್ನ ಮೇಲಧಿಕಾರಿ ಕೊಡ್ದೇನೆ ಇಟ್ಕೊಬಿಟ್ಟಿದ್ರು, ಈ ಕೋರ್ಟು ಕೊಡಬೇಕು, ಬಡ್ಡಿ ಸಮೇತ ಕೊಡಬೇಕು ಅಂತ ಆರ್ಡರ್ ಮಾಡಿದೆ. ಅಷ್ಟೇ ಅಲ್ಲ, ಇಷ್ಟು ದಿನ ನನ್ನ ಹಣ ಕೊಡದೇ ಇರೋದಕ್ಕೆ ಮಾನಸಿಕವಾಗಿ ತೊಂದರೆ ಕೊಟ್ಟಿದ್ದಕ್ಕೆ 1 ಲಕ್ಷ ದಂಡ ಸೇರಿಸಿ ಕೊಡಬೇಕು ಅಂತ ಆಜ್ಞೆ ಹೊರಡಿಸಿದೆ. ಶಾಂತಿ, ಆಗಿದ್ರೆ 1 ಲಕ್ಷ ಜಾಸ್ತಿನೇ ಬರುತ್ತೆ ಅಂದಾಗ ಸೂರ್ಯ, ಅಪ್ಪ ನೀನು ಇದನ್ನ ಮೊದಲೇ ಹೇಳಿದ್ರೆ ಸಕ್ಕರೆ ಬೆಲ್ಲ ಬಂದು ನಿಮಗೆ ಆರತಿ ಮಾಡ್ಬಿಡ್ತಿದ್ರೇನೋ, ನೀನು ಹೋಗಿ ಹೋಗಿ ಇವ್ರ ಮುಂದೆ ಹೇಳ್ತಿದೀಯಲ್ಲಪ್ಪ, ಕಾಗೆ ಮುಂದೆ ಒಡೆ ಬೇಯಿಸ್ದಾಗೆ ಇವ್ರ ಮುಂದೆ ಹಣದ ಬಗ್ಗೆ ಮಾತಾಡೋದು ಎರಡೂ ಒಂದೇ, ಹಣ ಹಾಗೆ ಆರೋಗ್ಬಿಡುತ್ತೆ, ಹುಷಾರ ಅಂದಾಗ ಶಾಂತಿ, ಲೋ ಈಗ ಯಾರೋ ದುಡ್ಡು ಬೇಕು ಅಂತ ಕೇಳ್ತಿರೋದು ಅಂದಾಗ ಸೂರ್ಯ, ಇಲ್ಲಿ ಯಾರು ಬೇಕು ಅಂತ ಕೇಳ್ತಿಲ್ಲ, ಸಿಕ್ಕಿದ್ರೆ ಎತ್ಕೊಂಡು ಓಡೋಗ್ತಾ ಇರ್ತಾರೆ, ಪಟ್ಟಿ ದುಡ್ದಿರೋ ದುಡ್ಡು ಈಗ ಡಬಲ್ ಆಗಿ ನಿನ್ನ ಹತ್ರ ಬಂದು ಸೇರ್ತಾ ಇದೆ ಅಂದಾಗ ಶಾಂತಿ, ಇದೆಲ್ಲ ನನ್ನ ಸೊಸೆ ರೋಹಿಣಿ ಮನೆಗೆ ಬಂದ ಗಳಿಗೆ ಎಲ್ಲ ಒಳ್ಳೇದಾಗ್ತಿದೆ, ಅವಳು ಬಂದ ಟೈಮು ಎಷ್ಟು ಚೆನ್ನಾಗಿದೆ ನೋಡಿ, ಇಷ್ಟು ದಿನ ಬರ್ದೇ ಇರೋ ಪಿಂಚಿನ ದುಡ್ಡು ಕರೆಕ್ಟಾಗಿ ಈಗ ಬಂದಿದೆ ಅಲ್ವಾ ಮನೋಜ, ನಿನ್ನ ಹೆಂಡತಿ ಕಾಲ್ಗುಣ ತುಂಬ ಚೆನ್ನಾಗಿದೆ ಕಣ, ನೀನು ಲಕ್ಕಿ ಮ್ಯಾನ್ ಅಂತ ಹೇಳಿದಾಗ ಸೂರ್ಯ, ನಿನ್ನ ಕಡೆ ಇತ್ತು, ಅದಕ್ಕೆ ನೀನು ಗೆದ್ದೆ ಅಷ್ಟೇ ಅಪ್ಪ.
ಸೂರ್ಯ.
ಜಡ್ಜ್ ತುಂಬ ನಿಷ್ಠಾವಂತರು ಅನ್ಸುತ್ತೆ, ಅದಕ್ಕೆ ನಿನ್ನ ಪೆನ್ಷನ್ ದುಡ್ಡನ್ನು ಪೂರ್ತಿ ನಿನಗೆ ಬರೋ ಹಾಗೆ ಮಾಡಿದ್ರು. ಅದರಲ್ಲದೆ ಈ ಪೌಡರ್ ಅಮ್ಮನಿಂದ ಅಲ್ಲ ಅಂದಾಗ ಶಾಂತಿ ಅದೇ 100ಕ್ಕೆ 100, 1000ಕ್ಕೆ 1000 ಅಂದಾಗ ಸೂರ್ಯ ಹಾಗಿದ್ರೆ 22 ಲಕ್ಷನ ಕೊಡ್ಬೋದು ಅಲ್ವಾ, ಇವ್ರ ಕಾಳುಗಳಿಂದ ಆಗಲ್ಲ ಅಲ್ವಾ ಅಪ್ಪ, ನಿಮ್ಮ ಪೆನ್ಷನ್ ದುಡ್ಡನ್ನು ಸೇಫ್ಟಿಯಾಗಿ ಬೀರಲ್ಲಿ ಇಟ್ಟು ಲಾಕ್ ಮಾಡ್ಕೊ, ಅಷ್ಟೇ ಅಲ್ಲದೆ ತಿಂಗಳ ತಿಂಗಳ ಬರುತ್ತಲ್ಲ, ನಿನ್ನ ಖರ್ಚಿಗೆ ಮಾತ್ರ ಇಟ್ಕೋ, ಬೇರೆಯವ್ರಿಗೆ ಯಾರಿಗೂ ಕೊಡೋಕ್ಕೆ ಹೋಗಬೇಡ, ನಿನಗೆ ಬರಬೇಕಾದ ದುಡ್ಡೇ ಇನ್ನೂ ಬಂದಿಲ್ಲ ಅಂದಾಗ ಶಾಂತಿ ಏನ್ರಿ ಇವನು ಯಾವಾಗಲೂ ಜಪ ಥರ ಹೇಳ್ತಾನೆ ಇರ್ತಾನಲ್ಲ, ಸರಿಯಾಗಿ ಕೇಳಿಸ್ಕೊ, ಆ ದುಡ್ಡನ್ನು ಬಡ್ಡಿ ಸಮೇತ ನನ್ನ ಮಗ ವಾಪಸ್ ನಿನಗೆ ಕೊಡ್ತಾ ಇರು ಅಂತ ಹೇಳ್ದಾಗ ಸೂರ್ಯ ಬಡ್ಡಿ ಸಮೇತನ ಏ ಕೇಳಿಸ್ಕೊಂಡೇನಪ್ಪ ಮನೋಜ, ಇವನಿಗೆ ಮದುವೆ ಬೇರೆ ಮಾಡಿದ್ದೀರಾ ಅಂದಾಗ ಮನೋಜ ಯಾಕೋ ಯಾವಾಗಲೂ ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯ ಅಂದಾಗ ಸೂರ್ಯ ಅದು ನಮ್ಮಪ್ಪ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಕಣೋ ಅಂತ ಹೇಳ್ದಾಗ ರಂಗನಾಥ್ ಸುಮ್ಮನೆ ಇರೋ ಖುಷಿ ಇರೋ ಸಮಯದಲ್ಲಿ ಈಗ ಯಾಕೋ ಮಾತಾಡ್ತೀಯ ಅಂತ ಹೇಳ್ತಿರ್ತಾರೆ.